This is the beginning.
Due to rain shit.
ವಿವೇಕ ಹೇಳಿ.
Karnataka versus Goa match ನಡೀತಾ ಇದೆ ನಮ್ಮ ಶಿವಮೊಗ್ಗದಲ್ಲಿ. ನಾವೀಗ ಶಿವಮೊಗ್ಗ ಗ್ರೌಂಡ್ ನೋಡಕ್ ಬಂದಿದ್ವಿ. ಈಗ ಹೆಂಗಿದೆ ಅಂತ ನಮ್ಮ ಅನಿಲ್ ಅವ್ರು ಹೇಳ್ತಾರೆ, ಕೇಳಿ.
ಧರ್ಮಶಾಲಾ.
ಮಿನಿ ಧರ್ಮಶಾಲಾ ಥರ ಇದೆ, ಮಿನಿ ಧರ್ಮಶಾಲಾ ಅಂತೆ.
ಅಲ್ಲ, ಆ ಸೈಡ್ ಇದೆ ನೋಡಿ.
ಹಾಂ ಗೈಸ್, ನಿಜವಾಗ್ಲೂ, ಬಟ್ ಅವ್ನು ಹೇಳಿದ ಸುಳ್ಳಲ್ಲ, ಹಾಗೆ ಕಾಣಿಸ್ತಾ ಇದೆ ನೋಡಿ. ಧರ್ಮಶಾಲಾ ಇದ್ದಂಗಿದೆ. ನಂಗೂ ಒಂದೇ ಸಲ ಬೈಕ್ ಧರ್ಮಸ್ಥಳ ಅಂತ ಬರುತ್ತೆ ಮರ್ಯ, ಧರ್ಮಸ್ಥಳ ಇದ್ದಂಗಿದೆ. ಇನ್ನು ಇನ್ನಿಂಗ್ಸ್ ಬ್ರೇಕ್ ಹೋಗಿದ್ದಾರೆ, ಇನ್ನೂ ಬಾಯ್ಸ್ ಬಂದಿಲ್ಲ.
ಚಿನ್ನಸ್ವಾಮಿನೇ ಹಿಂಗಿಲ್ಲ ಅನ್ಸುತ್ತೆ.
ಬಟ್ ಶಿವಮೊಗ್ಗ ಗ್ರೌಂಡು ಸಕ್ಕದಾಗಿದೆ, ಪಿಚ್ಚು ಮತ್ತು ಗ್ರೌಂಡ್ ಮಾತ್ರ
ಔಟ್ಫಿಟ್ ಸಖತ್ ಮೇಂಟೈನ್ ಮಾಡಿದ.
ಔಟ್ಫೀಲ್ಡ್ ಸಕ್ಕದಾಗಿ ಮೇಂಟೈನ್ ಮಾಡಿದ್ದಾರೆ. ಬಟ್ ಏನು ಬೇಜಾರಾಗ್ತಿರೋದಂದರೆ ಸ್ಕ್ರೀನ್ಗೆ ಶೆಡ್ ಹಾಕ್ಬಿಟ್ಟು white ಪೇಂಟ್ ಹೊಡೆದವ್ರೆ. ಸ್ವಲ್ಪ ಆ ಮೇಂಟೆನೆನ್ಸ್ ಇಲ್ಲ, ಇಲ್ಲಿ ಕುತ್ಕೊಳ್ಳೋಕೆ ಮೇಂಟೆನೆನ್ಸ್ ಇಲ್ಲ, ಎಲ್ಲ ಹಿಂಗೆ ಕೂತಿದ್ದಾರೆ.
ये ಐಡಿಯಾ इंडिया से बाहर नहीं जाना.
ಕಾಲೇಜ್ ಹುಡುಗರು ಬಂಕ್ ಹಾಕಿ ಕಾಲೇಜಿಂದ ಬರ್ತವ್ರೆ. ಸೊ ಅಲ್ಲಿ ಯಾರೋ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಯಾರು ಅಂತ ಗೊತ್ತಿಲ್ಲ.
ಅರ್ಜುನ್ ತೆಂಡೂಲ್ಕರ್.
ಅರ್ಜುನ್ ತೆಂಡೂಲ್ಕರ. Karnataka versus Goa match ನಡೀತಾ ಇದೆ ನಮ್ಮ ಶಿವಮೊಗ್ಗದಲ್ಲಿ. ಸೊ ನೋಡೋಕೆ ಬಂದಿದ್ದೀವಿ. ವಿಕ್ಕಿ ಪ್ಲಸ್ ವಿಕ್ಕಿ, ಒಂದು ವಿಕೆಟ್ ಹೋಗಿದೆ ಅವ್ರದ್ದು. ಫಾಲೋ ಆನ್ ಆಡ್ತಾ ಇದ್ದಾರೆ. ಇನ್ನಿಂಗ್ಸು ಏನಂತಾರೆ ಅದಕ್ಕೆ, ಏನಂತಾರೆ ಇನ್ನಿಂಗ್ಸ್ ಮುಂದಡೆ ಅನ್ನೋಕ್ಕೆ ಇಂಗ್ಲೀಷಲ್ಲಿ ಹಿಂಗೆ ಇನ್ನಿಂಗ್ಸ್ ಲೀಡಲ್ಲಿದ್ದಾರೆ ನಮ್ಮ ಕರ್ನಾಟಕದವರು. ಸೊ ಇದು ನಡೀತಾ ಇರೋದು navule ground, Shivamogga. Match abandoned ನೋಡಿ ಅಲ್ಲಿ, due to rain shit.
ವಿವೇಕ ಹೇಳಿದ ಕರೆಕ್ಟ್ ಇರುತ್ತೆ. ಯಾರು ಬರ್ತೀನಿ
Match ನೋಡೋಕೆ ಬಂದ್ವಿ. ಒಂದು ಸ್ವಲ್ಪ ಹೊತ್ತು ನೋಡಿದೆ ನಾನು ಅಟ್ಲೀಸ್ಟ್ ಒಂದು ಸ್ವಲ್ಪ ಥರ ನೋಡಿದೆ. ಬಟ್ ನಮ್ಮ ಬ್ಯಾಚಿನ ಅನಿಲ್ ಬಸವಣಿ ಸ್ಟಾರ್ಕ್ ಅವರು ಒಂದು ಬಾಲ ನೋಡಲಿಲ್ಲ.
ಇಲ್ಲೇನು ಬಂದ್ರೆ ಮಾತ್ರ ಸಾಯಿಸೇ ಬಿಡ್ತೀನಿ ನಿನ್ನ.
ಯಾಕೆ ನಾನು ಹಾಕ್ತೀನಿ ಅಟ್ಲೀಸ್ಟ್. ಈಗ ನಿಂತ್ಕೋ, ನಿಂಗೆ ಹೀರೋ ಥರ ತೋರಿಸ್ತೀನಿ. ಗ್ರೌಂಡ್ ನೋಡ್ತಾ ಇರೋದು ಜೆರ್ಸಿ ಫಿಲಮಲ್ಲಿ ಮಳೆ ಬಂದು ನಿಂತು, ಅಯ್ಯಯ್ಯೋ ಪಾಪ
ಈ ತರ ಮರ್ಯಾದೆ ತೆಗಿ.
ಮ್ಯಾಚ್ ನೋಡೋಕ್ಕಾಗಲಿಲ್ಲ ಇವರಿಗೆ. Shit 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 shit.
ಇದೆಲ್ಲ ಟಿವಿಲಿ ನೋಡ್ತಿದ್ವಿ ನಾವು, ಎಲ್ಲ ಓಡ್ ಬರೋದು ರೈಸರ್ ತೊಗೊಂಡು. ಫಸ್ಟ್ ಟೈಮ್ ನೋಡಿದ್ದು.
ಟಾರ್ಪಲ್ ಮರ.
ಹೌದು, ಎಷ್ಟು ಅಸಹ್ಯ ಮಾಡಿದೆ ಸ್ವರೂಪ್. ಈ ಟಾರ್ಪಲ್ಗೂ ಆ ಟಾರ್ಪಲ್ಗೂ ಏನು ವ್ಯತ್ಯಾಸ ಇಲ್ಲ ಅಂತೀರಾ ಸ್ವರೂಪ್?
ಟಾರ್ಪ ಇದು ಶುಂಠಿ ಒಣಗ್ಸೋ ಟಾಂಪರ್.
ಲೋ ಮ್ಯಾಚ್ ಗೆಲ್ಲಂಗೈತ್, ಮಳೆ ನಿಲ್ಸ್ರಲ್ಲಿ ಹೆಂಗಾರು ಮಾಡಿ.
ಶುಂಠಿ ಒಣಗಿಸೋ ಟಾರ್ಪಲ್ ಅಂತಾನಲ್ರಿ ಇವನು. ಶುಂಠಿ ಒಣಗಿಸೋ ಟಾರ್ಪಲ್ ಆಗ್ತಿರೋದು.
ನಮ್ಗೆ ಶುಂಠಿ ಕಣದಲ್ಲ ಇಂಥವೇ.
ಗಾಯ್ಸ್, ಅಟ್ಲೀಸ್ಟ್ ನಾನು ಬೆಳಗ್ಗೆಯಿಂದ shreyasgopal ನೋಡಿದೆ, karunnair ನೋಡಿದೆ, mayankaggarwal ನೋಡಿದೆ. mayankaggarwal ಮಿಡೋನಲ್ಲಿ ಇದ್ದರು. ಆಮೇಲೆ ಸ್ವರೂಪ್, ನೀನು ಯಾರು ನೋಡಿದ್ಯಾ?
ನಾನು ನಿನ್ನೆ ಮೊನ್ನೆ ನೋಡ್ಬಿಟ್ಟಿದ್ದೀನಿ, ಇವತ್ತು ಬಂದೆ ನಾನು.
ಪ್ಲೀಸ್. ನೀನು ಹಂಗಂದ್ಯಾ? ನಾನೆಲ್ಲ ನಾನು ನಿನ್ನ ನೋಡಿದೆ ಅನ್ನಂಗಿತ್ತು.
ಇಲ್ಲ ಇಲ್ಲ,
ಇದ್ಯಾಕೋ ಮಳೆ ನೀ ಬಂತು, ಮ್ಯಾಚ್ ಕಂಟಿನ್ಯೂ ಆಗೋದು ಡೌಟ್ ಇದೆ ಇವಾಗ. ಯೋ ಯೋ ಬ್ರೋ, ಶಿವಮೊಗ್ಗದಲ್ಲಿ ranji ನಡೀತಿದೆ, ನೋಡಕ್ ಬನ್ನಿ. ಯಾ ಯಾ ಯಾ
ಇದೆಲ್ಲ ಹಾಕಲ್ಲ ತಾನೆ?
ಹಾಕ್ದೆ ವೈರಲ್ ಆಗ್ಬಿಡ್ತಿದ್ದ ಅದು. ಫ್ರೆಂಡ್ಸ್, ನಾನು ಈಗ ಕ್ಯಾಮ್ರಾ ಹಿಡ್ಕೊಂಡು ಮಾತಾಡೋಕೆ ಕಷ್ಟಪಡ್ತಿದ್ದೆ ಅಂತ ಸಿನಿಮಾಟೋಗ್ರಫರ್ ಸ್ವರೂಪ್ನ ಕರ್ಸಿದ್ದೀನಿ. ಶಿವಮೊಗ್ಗ ಗ್ರೌಂಡು ನಮ್ಮ ಅನಿಲ್ ಅವ್ರು ಹೇಳ್ದಂಗೆ ಧರ್ಮಶಾಲಾ ಕಂಡಂಗೆ ಕಾಣ್ತಾ ಇದೆ.
ಧರ್ಮಸ್ಥಳ ಪಾರ್ಟ್ 2.
ಧರ್ಮಶಾಲಾ ಇದೇನು ಫಿಲಮಾ KGF 2 ಅಂದಂಗೆ
ನನ್ ಮೇಲೆ ಸುಮ್ ಸುಮ್ನೆ ಬರ್ತಿರಲ್ಲ, ಏನ್ ಮಾತಾಡಿದ್ರು ತಪ್ಪು ನಾನು. ಹಲೋ,
ನೋಡಿ ಫ್ರೆಂಡ್ಸ್, ಇವನು ಅನಿಲ್ ಅಂತ, ಅನಿಲ್ ಬಸವಣ್ಣಪ್ಪ ಸ್ಟಾರ್ಕ್.
ನೀವು ಅಲ್ಲಿ ಪ್ಯಾಂಟ್ ಶರ್ಟ್ ನೀವು
ಗೈಸ್, ಎಲ್ಲ ತೆಗಿತಾ ಇದಾರೆ ಕವರ್ಸ್ನ. ಹ್ಯಾಪಿ ನ್ಯೂಸ್, ಅನಿಲ್ ಬಂದಿದ್ದಕ್ಕೂ ಸಾರ್ಥಕ ಆಯ್ತು. ಅಟ್ಲೀಸ್ಟ್ ಒಂದೆರಡು ಮ್ಯಾಲ್ ನೋಡ್ಕೊಂಡು ಹೋಗ್ತಾನೆ.
ನಾನು ಬಂದಾಗ ಮ್ಯೂಸಿಕ್ ಹಾಕೋತಾನೆ ನೀವು.
ಕ್ಯಾಮ್ರಾಮನ್ ಎಲ್ಲಿದ್ದಾರೆ? ಓ ಗೈಸ್, ಇಲ್ಲಿ ನೋಡಿ, ನಾನು ಲಾಗ್ ಮಾಡೋದು ಬಿಡಿ, ಇಲ್ಲಿ ನೋಡಿ, ಇಲ್ಲಿ ಕ್ಯಾಮ್ರಾಮನ್ ಇಲ್ಲಿದ್ದಾರೆ, ranji ಕವರ್ ಮಾಡೋರು. ಸಿ ಗ್ರೌಂಡ್, ನಮ್ಮ ಹಿರಿಯರು ಗ್ರೌಂಡಿಂದ ಇಷ್ಟು ಮೇಲಿರ್ತಾರ ಅವ್ರು.
ನಮ್ಮ ಹಿರಿಯರು ಅಂತ ಹೇಳು. ಹಾಂ, ಆ ಸ್ವಲ್ಪ ದೊಡ್ಡ ಕ್ಯಾಮ್ರಾ ಇಟ್ಕೊಂಡಿದ್ರೆ
ಶುಂಠಿ ಕವರ್ ಅಂದ್ಬಿಟ್ಟ ಗುರು, ಶುಂಠಿ ನೆನ್ಸಕ್ಕ ಒಣಗ್ಸಕ್ಕ. ವೈಶಾಖ್
ಅಣ್ಣ.
ನಲ್ಲಿ ಇವಾಗ ಸ್ಟ್ಯಾಂಡ್ ಒಳಗೆ ಎಂಟರ್ ಆಗ್ತಾ ಇದೀವಿ. ಇದೆಲ್ಲ ಸ್ವರೂಪ ಅವ್ರ ಮಾವಗೆ thanks, ಯಾಕಂದ್ರೆ ಅವ್ರು ಪ್ರೆಸ್ಸಲ್ಲಿ ಇದಾರಲ್ಲ, ಸೊ ಒಳಗೆ ಎಂಟ್ರಿ ಕೊಟ್ಟರು.
ಏ ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ.
ಇವಾಗ ನೋಡ್ರಿ, ಇವಾಗ ತೋರಿಸ್ತೀವಿ ಗ್ರೌಂಡ್ ಹೆಂಗಿದೆ ಅಂತ.
Guys ನೋಡಿ, ಅಲ್ಲಿ ಮ್ಯಾಚ್ ನಡೀತಾ ಇದ್ರೆ ಮುಂದ್ಗಡೆ, ಇಲ್ಲಿ ಗ್ರೌಂಡ್ ಹಿಂದ್ಗಡೆ ಏನಾರು ಆದರೆ ಪ್ಲೇಯರ್ಸ್ಗೆ ಅಂತ ಆಂಬುಲೆನ್ಸ್ ರೆಡಿ ಇರುತ್ತೆ. ಒಂದು ಹಿಂದ್ಗಡೆ ಪ್ರಾಕ್ಟೀಸ್ ಗ್ರೌಂಡ್ ಥರ ಇರುತ್ತೆ. ಇಲ್ಲಿ ನೆಟ್ ಇದೆ, ನೆಟ್ ಪ್ರಾಕ್ಟೀಸ್ಗೆ. ಸೊ ಮುಂದೆ ಅಲ್ಲಿ ಮ್ಯಾಚ್ ನಡೀತಿದ್ರೆ ಹಿಂದೆ ಅಷ್ಟೆಲ್ಲ ಫೆಸಿಲಿಟಿ ಇರುತ್ತೆ. ಸೊ ನಾನು cricket ಸ್ಟೇಡಿಯಮಿಗೆ ಮೋಸ್ಟ್ಲಿ ಫಸ್ಟ್ ಟೈಮ್ ಅನ್ಸುತ್ತೆ ಎಂಟ್ರಿ ಕೊಟ್ಟಿರೋದು. ನೋಡಿ ಇವಾಗ ವೆದರ್ ನೋಡಿ, ಸೇಮ್ ಧರ್ಮಶಾಲಾ ಕಂಡಂಗೆ ಕಾಣುತ್ತೆ. ಬ್ಲೆಸ್ಡ್ ಶಿವಮೊಗ್ಗ ಈ ವೆದರ್ಗೆ. ಅವ್ರಿಗೂ ಅನಿಸ್ತಾ ಇರೋದು ಪ್ಲೇಯರ್ಸ್ಗೆ, ಒಳ್ಳೆ ಗ್ರೌಂಡಲ್ಲಿ ಆಟಾಡೋಕೆ ಬಂದ್ವಿ ನಾವು ಅಂತ. ವಿಕಿ ಬ್ರೋ ಇಲ್ಲ, ಅವಾಗಿಂದ ಇಲ್ಲಿ ಕೂರ್ಸ್ ಹೋಗಿದ್ವಿ ವಿಕಿ ಬ್ರೋನ. Finally Vicky bro, what is update? ಹೋಗೋಣ? Okay, let's go, let's go. ನಾವು ಪವಿಲಿಯನ್ಗೆ ಹೋಗಿದ್ವಿ.
ಹೋಗ್ಬಂದ್ರ?
Yes, fully pavilion,
ನೀವು ಹೊರಗೋಗಿತ್ತು.
fully pavilion.
ನಾವು 10 ನಿಮಿಷ ಅಂತಾನೆ ಕರೆದಿದ್ದು. ಅಲ್ಲಿ ಆಕ್ಚುಲಿ ಏನು ವಿಡಿಯೋನೇ ಮಾಡಂಗಿಲ್ಲ, ಅಲ್ಲಿ ಮೇಲೆ ಹೋಗಿದ್ರೆ ಅಷ್ಟೇ ಮಾಡ್ಬೋದು.
So ಇವಾಗ ಕ್ರಿಕ್ ಬಜಲ್ಲಿ ಹೋಗಿ ಅಪ್ಡೇಟ್ ನೋಡೋಣ ಮುಂದಕ್ಕೆ. ಇವತ್ತಿಗೆ ಸಾಕು.
ಯಾವುದು ಯೂಸ್ ಮಾಡಂಗಿಲ್ಲ.
ಆ್ಯಂಡ್ ಇನ್ನೊಂದೇನೆಂದರೆ ಫಸ್ಟ್ ranji ಎಕ್ಸ್ಪೀರಿಯೆನ್ಸು ಚೆನ್ನಾಗಿತ್ತು, ಮಜಾ ಬಂತು ಮೇಲೆ ಹೋಗಿದ್ದಕ್ಕೆ. ಇಲ್ಲಿಂದನೂ ವ್ಯೂ ಚೆನ್ನಾಗಿದೆ, ಬಟ್ ಅಲ್ಲಿಂದ ಇನ್ನೂ ಸಖತ್ತಾಗಿ ಕಾಣಿಸ್ತೈತು ವ್ಯೂ. ಭಾಳ ಖುಷಿ ಆಯಿತು ಫಸ್ಟ್ ಟೈಮ್ ನೋಡಿ ಕ್ರಿಕೆಟ್ನ.
ಎಲ್ಲ ಆ್ಯಂಗಲ್.
ಕ್ರಿಕೆಟ್ನ ಅಂದರೆ ರಣಜಿನ. ವಿಕ್ಕಿ ಬ್ರೋ, ಮಯಾಂಕ್ ಅನ್ರಿ.